ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಯಾಚನೆ ಮಾಡಿದ ಸಚಿವ ದರ್ಶನಾಪುರ್. Surapura ಬೈ ಎಲೆಕ್ಷನ್ ಅಭ್ಯರ್ಥಿ ರಾಜಾ ವೇಣುಗೋಪಾಲ್ ನಾಯಕ ಪರ ಪ್ರಚಾರ ಮಾಡಿದ ಸಚಿವ ಶರಣಬಸಪ್ಪ ದರ್ಶನಾಪುರ. ಸುರಪುರ ಮತಕ್ಷೇತ್ರದ ಕುಪ್ಪಿ ಗ್ರಾಮದಲ್ಲಿ ಮತಯಾಚನೆ. ಬಿಜೆಪಿ ಪಕ್ಷದ ವಿರುದ್ಧ ಹರಿಹಾಯ್ದ ದರ್ಶನಾಪುರ್. ಬಿಜೆಪಿ ಸುಳ್ಳಿನ ಪಕ್ಷ ಅಂತ ವಾಗ್ದಾಳಿ. ಕಾಂಗ್ರೆಸ್ ಬಡವರ ಪಕ್ಷ, ಕೊಟ್ಟ ಮಾತಿಗೆ ನಡೆದುಕೊಂಡಿದೆ. ಚುನಾವಣೆ ಪ್ರಣಾಳಿಕೆಗಳನ್ನ ಜಾರಿ ಮಾಡಿದ್ದೇವೆ. ಕಾಂಗ್ರೆಸ್ಗೆ ಮತ ನೀಡುವಂತೆ ಸಾರ್ವಜನಿಕರಲ್ಲಿ ಮನವಿ. ವರದಿ ಜುಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ಕೆಲಸ ತಾವೆಲ್ಲರೂ ಮಾಡಬೇಕಾಗ್ತದೆ. ಬಹಳ ಸೌಮ್ಯ ಸ್ವಭಾವದ ವ್ಯಕ್ತಿ, ಇಂಜಿನಿಯರಿಂಗ್ ಪದವಿ ಮುಗಿಸಿರ್ತಕ್ಕಂಥ ವ್ಯಕ್ತಿ. ಇವತ್ತು ಅವ್ರ ತಂದೆಯವ್ರ ಬಗ್ಗೆ ನಾನು ಹೇಳ್ಬೇಕಾಗಿಲ್ಲ. ಇವತ್ತು ಅವರೆಲ್ಲರೂ ಕೂಡ ಕಾರ್ಯಕರ್ತರನ್ನು ಬೆನ್ನಿಗೆ ಹಾಕಿಕೊಂಡು ಅವರಿಗೋಸ್ಕರ ನ್ಯಾಯ ಕೊಡಿಸ್ತಕ್ಕಂಥದ್ದು, ಅವರಿಗೆ ಜೊತೆ ನಿಂತು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಕ್ಕಂಥ ರೀತಿಯಲ್ಲಿ ವೆಂಕಟಪ್ಪ ನಾಯಕ್ ಅವ್ರು ಕೆಲಸ ಮಾಡ್ತಾರೆ. ಇವತ್ತು ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ಸುಮಾರು 10 ವರ್ಷದಿಂದ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರ ಮಾಡ್ತದೆ. 10 ವರ್ಷದಲ್ಲಿ ನಮಗೆ ಕೇವಲ ಸುಳ್ಳು ಹೇಳ್ಕೊಂತ ಜನರ ಹೇಳ್ಬೇಕಂದ್ರೆ ಯಾವುದು ಕೂಡ ಒಂದೆರಡು ವಿಷಯ ಬಿಟ್ಟರೆ ಯಾವುದು ಕೂಡ ಅವರು ಏನಿಲ್ಲ. ರೈತರ ಬಗ್ಗೆ ಆಗಲಿ, ಸಾಲ ಮನ್ನಾ ಮಾಡತಕ್ಕಂಥದ್ದಾಗ್ಲಿ, ಬಡ್ಡಿ ಮನ್ನಾ ಮಾಡ್ತಕ್ಕಂಥದ್ದಾಗ್ಲಿ, ಅವರ ಬೆಳೆದಿರ್ತಕ್ಕಂಥ ಬೆಳೆಗೆ ಬೆಂಬಲ ಬೆಲೆ ಕೊಡ್ತಕ್ಕಂಥದ್ದಾಗ್ಲಿ, ಯಾವ ಕೂಡ ಅವ್ರು ಮಾಡಲಿಲ್ಲ. ಇವತ್ತು ಒಂದು ಕಡೆ ಸುಳ್ಳು ಹೇಳ್ತಕ್ಕಂಥ ಬಿಜೆಪಿ ಸುಮಾರು 10 ವರ್ಷದಿಂದ ಸುಳ್ಳು ಹೇಳ್ಕೊಂತ ಬಂದಿದೆ. ಅದೇ ಇವತ್ತು ಕಾಂಗ್ರೆಸ್ ಪಕ್ಷ ಹೋದ ಚುನಾವಣೆಯಲ್ಲಿ ನಾವೆಲ್ಲರೂ ನಮ್ಮ ಮುಖಂಡರು ನಮ್ಮೆಲ್ಲರ ತಾಲೂಕಿಗೆ ಬಂದಂತ ಸಂದರ್ಭ, ಅವಾಗ ನಮ್ಮ ಪಕ್ಷದ ಮುಖಂಡರೆಲ್ಲರೂ ಕೂಡ ಇವತ್ತು ಸಿದ್ದರಾಮಯ್ಯ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, DK ಶಿವಕುಮಾರ್ಗೆ ಹೇಳಿದ್ರು, ಏನ್ರಿ ಗೊಬ್ಬರ ರೇಟ್ ಏರ್ಯದ, ಡೀಸೆಲ್ ರೇಟ್ ಏರ್ಯದ, ಇವತ್ತು ಪೆಟ್ರೋಲ್ ರೇಟ್ ಏರ್ಯದ, ಎಣ್ಣೆ ರೇಟ್ ಏರ್ಯದ, ನಾವು ಏನು ಪ್ರತಿದಿನ ಖರೀದಿ ಮಾಡ್ತಕ್ಕಂಥ ವಸ್ತುಗಳ ಬೆಲೆ ಗಗನಕ್ಕೆ ಏರ್ಕೊಂತ ಹೋಗ್ಯಾವ. ಇವತ್ತು ಬಡ ಕುಟುಂಬಗಳು ಎರಡು ಹೊತ್ತು ಊಟ ಮಾಡ್ಬೇಕಾದ್ರೂ ಒಂದು ಕಷ್ಟದ ಪರಿಸ್ಥಿತಿ ಆದಂತ ಮನವರಿಕೆ ಮಾಡಿಕೊಟ್ಟಾಗ ಇವತ್ತು ಸಿದ್ದರಾಮಯ್ಯ ಅವರು, DK Shivakumar guarantee card ಅನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಎಲ್ಲರಿಗೆ ಗ್ಯಾರಂಟಿ ಕಾರ್ಡ್ ಮುಟ್ಟಿಸಿದೆವು. ಏನ್ ಹೇಳಿದ್ರು ಬಿಜೆಪಿದವರು? ಸುಳ್ಳು ಗ್ಯಾರಂಟಿಗಳು, ಸುಳ್ಳು ಭರವಸೆಗಳು ಹೇಳಿದ್ರು.
ಆದರೂ ನೀವು ಅವ್ರ ಮಾತಿಗೆ ನಂಬಲಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಓಟ್ ಕೊಟ್ಟು 136 ಸೀಟ್ ಬಂದು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದರು. ಆದ್ಮೇಲೆ ಏನ್ ಹೇಳಿದ್ರೆ, 5 ವರ್ಷ ತನಕ ಒಂದೊಂದು ಗ್ಯಾರಂಟಿ ಮಾಡ್ತಾರೆ ಇವ್ರು, ರೊಕ್ಕ ಇಲ್ಲಿ ಅಂತ ತರ್ತಾರ, ಸಾಲ ಮಾಡ್ತಾರ, ಅದು ಮಾಡ್ತಾರೆ, ಏ ಸುಳ್ಳು ಸುಳ್ಳಂತ ಹೇಳ್ಕಂತವ್ರು. ಸಿದ್ದರಾಮಯ್ಯವರು 5 ಗ್ಯಾರಂಟಿಗಳನ್ನ ಇದೇ ವರ್ಷ ಮಾಡ್ತೀವಿ, ಇದೇ ತಿಂಗಳಿಂದ ಪ್ರಾರಂಭ ಮಾಡ್ತೀವಿ ಅಂತೇಳಿ ದುಡ್ಡು ಒದಗಿಸಿ ಬಜೆಟ್ ನಲ್ಲಿ ದುಡ್ಡು ಇಟ್ಟಾಗ ಅವ್ರಿಗೆ ಮಾತಾಡ್ಲಕ್ ಬರಲಿಲ್ಲ. ಇವತ್ತು 5 ಗ್ಯಾರಂಟಿಗಳನ್ನು ನಮ್ಮ ತಾಯಂದಿರಿಗೆ ಮತ್ತು ನಮ್ಮ ಎಲ್ಲ ಬಡ ಕುಟುಂಬಗಳಿಗೆ ಮುಟ್ತಕ್ಕಂಥ ಕೆಲಸ ಆಗ್ಯದ. ನಮ್ಗೆ ಬರ್ತದೆ. ಮತ್ತು ಕಾಂಗ್ರೆಸ್ದವ್ರು ಸುಳ್ಳು ಹೇಳ್ಯಾರ, ಕರೆ ಹೇಳ್ಯಾರ. ಕಾಂಗ್ರೆಸ್ ನೀವು ಎಲ್ಲೇ ತಿರುಗಾಡಿದ್ರು ಕೂಡ ಬಸ್ನಾಗ ಫ್ರೀ ಓಡಾಡ್ತಕ್ಕಂಥದ್ದು. ಇವತ್ತು ನಿಮ್ಮಲ್ಲಿ ಯಾರು ಡಿಗ್ರಿ ಮತ್ತು ಡಿಪ್ಲೊಮಾ ಮುಗಿದಾರ ಅವರಿಗೆ 1,500 3,000 ಕೊಡ್ತಕ್ಕಂಥ ಕೆಲಸ. ಬಿಜೆಪಿದವರು ಮತ್ತು ಜೆಡಿಎಸ್ದವ್ರು ಏನ್ ಹೇಳ್ತಾರೆ, ಇವೆಲ್ಲ ಸಿದ್ದರಾಮಯ್ಯವರು ಎಲ್ಲ ಗ್ಯಾರಂಟಿಗಳು ಕೊಟ್ಟು ನಮ್ಮ ತಾಯಂದರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾರೆ. ನಿಮ್ಗೇನು ಒಳ್ಳೇದಾಗ್ಯದ ದಾರಿ ತಪ್ಪಿಸ್ತಕ್ಕಂಥ ನೋಡೋಣ. ಮತ್ತೆ ಅವರಿಗೆ ಹೊಟ್ಟೆಗೆ ಛಲ ನಿಮಗೆ ಕೊಟ್ಟು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.